ಅಂಬೇಡ್ಕರ್ ಮಹಾರಾಜ್ ಕೆ ಜೈ! ಅಂಬೇಡ್ಕರ್ ಮಹಾರಾಜ್ ಜೈ! ಅಂಬೇಡ್ಕರ್ ಮಹಾರಾಜರವರಿಗೆ ಪಾಲನೆಯಾಗಲಿ, ಪಾಲನೆಯಾಗಲಿ. ಪಾಲನೆಯಾಗಲಿ, ಪಾಲನೆಯಾಗಲಿ. ಪಾಲನೆಯಾಗಲಿ, ಪಾಲನೆಯಾಗಲಿ. ಜಾರಿಯಾಗಲಿ, ಜಾರಿಯಾಗಲಿ. ಜಾರಿಯಾಗಲಿ, ಜಾರಿಯಾಗಲಿ. ಜಾರಿಯಾಗಲಿ, ಜಾರಿಯಾಗಲಿ.
ಕಾನೂನಿನ ಮೂಲಕವೇ ಒಳ ಮೀಸಲಾತಿಯನ್ನು ನಾವು ಪಡೆದುಕೊಳ್ಳಬೇಕು ಎನ್ನುವ ಬಹುದೊಡ್ಡ ಹಂಬಲದೊಂದಿಗೆ ಮತ್ತು ಅದಮ್ಯವಾದ ಬಯಕೆಯೊಂದಿಗೆ ಸುಮಾರು ಒಂದು 20-25 ವರ್ಷಗಳಿಂದ ನಿರಂತರವಾಗಿ ಇಡೀ ದೇಶದ ಉದ್ದಗಲಕ್ಕೂ ಹೋರಾಟ ಮಾಡಿ, ಸಂಚರಿಸಿ, ವಿವಿಧ ರೀತಿಯಾಗಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹಿಸಿ, ಸುಪ್ರೀಂ ಕೋರ್ಟಿನಲ್ಲಿ ದಾವೆ ಹೂಡಿ ಸುಪ್ರೀಂ ಕೋರ್ಟ್ ಮೂಲಕ ನಾವು ಒಳ ಮೀಸಲಾತಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು, ಸುಪ್ರೀಂ ಕೋರ್ಟೇ ತೀರ್ಪೇ ಅಂತಿಮ ಎಂದು ಹಗಲಿರುಳು ಕನಸು ಕಾಣುತ್ತಿದ್ದ ತುಮಕೂರಿನ ನಮ್ಮೆಲ್ಲರ ಸಹೋದರರಾಗಿದ್ದಂಥ ದಿವಂಗತ ಪಾರ್ಥಸಾರಥಿಯ ಅಣ್ಣನವರಿಗೆ, ನಮ್ಮನ್ನು ಪಾರ್ಥಸಾರಥಿ ಅಣ್ಣನವರು ಕಳೆದ ತಿಂಗಳು ನಮ್ಮನ್ನೆಲ್ಲರೂ ಬಿಟ್ಟು ಹೋಗಿದ್ದು ಅತ್ಯಂತ ನೋವಿನ ಸಂಗತಿ, ಆ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಈ ಸಂದರ್ಭದಲ್ಲಿ ನಾವು ಒಂದು ನಿಮಿಷ ಮೌನ ಆಚರಣೆ ಮಾಡುವುದರ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ.
ತಿಪ್ಪೇಸ್ವಾಮಿ ಕಲಿಗೋನಹಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಧುಗಿರಿ ಜಿಲ್ಲಾ ಸಂಘಟನಾ ಸಂಚಾಲಕ. ಇವತ್ತು ನಾವು ಏನು ಅಂದ್ಕೊಂಡಿದ್ವಿ, ಸುಮಾರು 30 ದಶಕಗಳಿಂದ ಈ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ, ಅಂದರೆ ನಮ್ಮ SC ಜನಾಂಗದಲ್ಲಿ ಸುಮಾರು 101 ಜಾತಿಗಳು ಬರ್ತವೆ. ಆ ಒಂದು ಜಾತಿಯಲ್ಲಿ ಈಗ ಯಾವುದನ್ನೊಂದು ಸರ್ಕಾರಿ ಉದ್ಯೋಗ ಆಗಲಿ, ಬೇರೆ ಉದ್ಯೋಗಗಳಾಗಲಿ, ಆ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಮಗೆ 15% ರಿಸರ್ವೇಷನ್ ಅಂತಂತ ಎತ್ತಿಡುತ್ತೆ ಸರ್ಕಾರ ಕಾನೂನಡಿಯಲ್ಲಿ. ಆ 15% ರಿಸರ್ವೇಷನ್ ಇದರಲ್ಲಿ ನಮಗೆ ಸುಮಾರು SC ಅಂತಕ್ಕಂಥ ಇದರಲ್ಲಿ 15 ಸೀಟ್ನಲ್ಲಿ ಸುಮಾರು ಅದರಲ್ಲಿ ನಮಗೆ ಮಾದಿಗ ಜನಾಂಗಕ್ಕೆ ಜನಸಂಖ್ಯೆ ಹೆಚ್ಚಿದ್ದು ಸಮೇತ ನಮಗೆ ಮಾದಿಗ ಜನಾಂಗಕ್ಕೆ ಭಾಳ ಅನ್ಯಾಯ ಆಗ್ತಿತ್ತು. ಈ ಒಂದು ಇದನ್ನ ಸರಿಪಡಿಸಬೇಕು ಅಂತ ಸುಮಾರು 30 ವರ್ಷಗಳಿಂದ ಕಾನೂನು ಅಡಿಯಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ಈ ಒಂದು ಹೋರಾಟಕ್ಕೆ ತಕ್ಕ ಪ್ರತಿಫಲವಾಗಿ ದಿನಾಂಕ 1/8/2024ನೇ ಗುರುವಾರದಂದು ನಮ್ಮ ಭಾರತದ ಸುಪ್ರೀಂ ಕೋರ್ಟ್ ಒಂದು ಮಹತ್ತರವಾದ ತೀರ್ಪನ್ನು ನೀಡಿದೆ. ಆ ತೀರ್ಪು ಏನಂತಂತಂದ್ರೆ, ಈ ಒಳ ಮೀಸಲಾತಿಯನ್ನ ಆಯಾಯ ರಾಜ್ಯ ಸರ್ಕಾರಗಳನ್ನೇ ಮಾಡಬಹುದು ಅಂತಕ್ಕಂಥದ್ದೊಂದು ಮಹತ್ತರವಾದ ತೀರ್ಪನ್ನು ನೀಡಿದೆ. ಆ ಒಂದು 1/8/2024ನೇ ದಿನ ನಮ್ಮ SC ಜನಾಂಗಕ್ಕೆ ಬಹಳ ಅದ್ಭುತವಾದ ದಿನ ಅಂತಂತ ಹೇಳಿ ನಾನಾದರೂ ಇವತ್ತು ಹೇಳಕ್ ಇಚ್ಛೆಪಡ್ತೀನಿ. ಬಂಧುಗಳೇ, ಇವತ್ತು ನಮ್ಮ ಹುಲಿಕುಂಟೆ ಹೋಬಳಿ ಮಾದಿಗ ಮಹಾಸಭಾ ವತಿಯಿಂದ ನಾವೆಲ್ಲ ಇವತ್ತು ಏನು ಸೇರ್ಕೊಂಡಿದ್ದೀವಿ, ನಾವೆಲ್ಲ ನಮ್ಮ ಬಂಧುಗಳು ಇವತ್ತು ಈ ಒಂದು ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಐತಿಹಾಸಿಕ ತೀರ್ಪಿಗೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಆಗಲಿ, ಈ ಒಂದು ಒಳ ಮೀಸಲಾತಿಯನ್ನ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ನಾವು ಅಹಿಂದ ನಾಯಕ, SC ST ಜನಾಂಗಗಳ ಮುಖಂಡ ಅಂತಂತ ಹೇಳ್ತಾ ಇದ್ದಾರೋ, ಈ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡಲೇ ಅದ್ರ ಬಗ್ಗೆನೇ ವಿಶೇಷ ಅಧಿವೇಶನವನ್ನು ಕರೆದು, ಇಲ್ಲ ಎಲ್ಲ ಸಚಿವ ಸಂಪುಟ ಸಭೆಯನ್ನು ಕರೆದು ಅದರಂತೆ ತೀರ್ಮಾನ ಮಾಡಿ ಕೂಡಲೇ ನಮಗೆ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿಕೊಡ್ಬೇಕು ಅಂತಂತ ಹೇಳಿ ಈ ಮೂಲಕ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ನಮ್ಮ ಹುಲಿಕುಂಟ ಹೋಬಳಿ ಮಹಾಸಭಾ ವತಿಯಿಂದ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಸುಮಾರು 25-30 ವರ್ಷಗಳಿಂದ ಈ ಒಳ ಮೀಸಲಾತಿ ಹೋರಾಟಕ್ಕೆ ಪ್ರತಿಯೊಂದು ರಾಜ್ಯದಲ್ಲೂ, ಜಿಲ್ಲೆಯಲ್ಲೂ, ತಾಲೂಕುಗಳಲ್ಲಿ ಮತ್ತು ಭಾರತದಾದ್ಯಂತ ಕೆಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ಇಂದು ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪು ಏನು ಕೊಟ್ಟೈತಪ್ಪ ಅಂದರೆ, SC ST ಜನಾಂಗದವರು ತುಳಿತಕ್ಕೆ ಒಳಗಾದವರಿಗೆ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ನ್ಯಾಯಮೂರ್ತಿಗಳಾದಂಥ ಚೂಡಾಮಣಿ ಸಾರವರು ಹಾಗೂ ಅವರ ವಿಭಾಗೀಯ ಪೀಠ ಏನಿವತ್ತು ಸುಪ್ರೀಂ ಅಂತಿಮ ತೀರ್ಪು ಕೊಟ್ಟಿದೆ, ಆ ತೀರ್ಪಂತೆ ಆ ರಾಜ್ಯದಲ್ಲಿ ನಮ್ಮ ಒಳ ಮೀಸಲಾತಿ ನಮ್ಮ ಏನೈತೋ ಆ ಜನಾಂಗ ಹೆಚ್ಚಿನ ಜನಸಂಖ್ಯೆ ಯಾವುದಿದೋ ಅದರ ಅನುಪಾತವಾಗಿ ನಮ್ಮ ಮೀಸಲಾತಿಯನ್ನು ಕೊಡಬೇಕು, ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಅದರಂತೆಯೇ ನಮ್ಮ ಇದು ರಾಜ್ಯದ ಮಾದಿಗ ರಾಜ್ಯ ಮಂದಕೃಷ್ಣ ಮಾದಿಗ ಅವರು ಆಂಧ್ರ ಪ್ರದೇಶದಲ್ಲಿ ಮೊದಲು ಮೀಸಲಾತಿಯನ್ನು ಒಳ ಮೀಸಲಾತಿ ತಂದಿದ್ದರು. ಆದರೆ ಕೆಲವು ಕಾರಣಾಂತರಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಸರಿಯಾಗಿ ಇದಾಗ್ದಾನ ಅವಾಗ ರದ್ದುಪಡಿಸಿ ಕೆಲವು ವರ್ಷಗಳ ಕಾಲ ಕೊಟ್ಟಿದ್ದರು, ಆದರೆ ರದ್ದುಪಡಿಸಿದರು. ಅದರಂತೆಯೇ ತಿರ್ಗಾ ನಮ್ಮ ಎಲ್ಲ ಕರ್ನಾಟಕ, ಪಂಜಾಬ್ ಆಗಲಿ, ಎಲ್ಲ ಕಡೆಗೂ ಹರಿಯಾಣ, ಎಲ್ಲ ದೇಶ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು, ಆ ಜನಸಂಖ್ಯೆ ಅನುಗುಣವಾಗಿ ಅಂತ. ನಮ್ಮ ಕರ್ನಾಟಕದಲ್ಲೂ ಸಮೇತನ ಪಾವಗಡ ಶ್ರೀರಾಮ್ ಅವರು ಮಾದಿಗ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಅವ್ರ ಫಲವಾಗಿ ಮತ್ತು ಮಾದಿಗ ಜನಾಂಗದ ಪ್ರತಿಯೊಬ್ಬರ ನಾಯಕರು ಕೆಲವರು ಹೋರಾಟವನ್ನು ಮಾಡಿದ್ದಾರೆ. ರಕ್ತದಿಂದ ಪತ್ರವನ್ನು ಸಮೇತನ ಸುಪ್ರೀಂ ಕೋರ್ಟ್ ಅವ್ರಿಗೂ ರಾಜ್ಯ ಸರ್ಕಾರಕ್ಕೆಲ್ಲ ಕಳಿಸಿದ್ದಾರೆ. ಅಂತಿಮವಾಗಿ ನಮ್ಮ ಕರ್ನಾಟಕ ಸರ್ಕಾರವು ಶ್ರೀ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸಹ ಈ ಒಂದು ತೀರ್ಪನ್ನು ಸ್ವೀಕರಿಸಿ ನಮ್ಮ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಮತ್ತು ಇತರೆ ಯಾವುದೇ ಅಸ್ಪೃಶ್ಯತ ಜನಾಂಗ, ಹಿಂದುಳಿದಿರತಕ್ಕಂಥ ಯಾವುದೇ ಜನಾಂಗ ಆಗಿರಲಿ, ಅವ್ರಿಗೆ ಅವರ ಜನಸಂಖ್ಯೆಯ ಪರವಾಗಿ ಅವ್ರಿಗೆ ಮೀಸಲಾತಿ ಏನು ಬರಬೇಕು, ಜನಸಂಖ್ಯೆ ಅವ್ರಿಗೆ ಕೊಟ್ಟೆ ಕೊಡ್ಬೇಕಂತ ನಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ನಮ್ಮ ಒಂದು ತೀರ್ಪಿಗೆ ನಾವು ಎಲ್ಲರೂ ಚಿರಋಣಿಯಾಗಿದ್ದೀವಿ. ಅದನ್ನು ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡ್ಕೊಳ್ಳೋಂತ ಎಲ್ಲರಿಗೂ ಒಂದು.
ಸುಮಾರು 25-30 ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿ ಬೇಕೆಂದು ಇಡೀ ಕರ್ನಾಟಕ ರಾಜ್ಯದ ಮಾದಿಗ ದಂಡೋರ ಮತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಪರ ಸಂಘಟನೆಗಳು, ವ್ಯಕ್ತಿಗಳು, ಪ್ರಗತಿಪರ ಚಿಂತಕರೆಲ್ಲರೂ ಕೂಡ ಪ್ರತಿಭಟನೆ, ಹೋರಾಟಗಳು, ಬೆತ್ತಲೆ ಮೆರವಣಿಗೆ, ಅರೆಬೆತ್ತಲೆ ಮೆರವಣಿಗೆ, ವಿಚಾರ ಸಂಕಿರಣಗಳು, ಇನ್ನಿತರ ಹೋರಾಟಗಳ ಮೂಲಕ ನಾವು ಒಳ ಮೀಸಲಾತಿಯನ್ನು ಪಡೆದುಕೊಳ್ಬೇಕಂದ್ರೆ ನಿರಂತರವಾಗಿ ಹೋರಾಟ ಮಾಡುತ್ತಿದ್ದ ಸಂದರ್ಭಕ್ಕೆ ಸನ್ನಿವೇಶದಲ್ಲಿ ನಮಗೆ ಹಿನ್ನಡೆ ಉಂಟಾಗಿತ್ತು. ಆದರೆ ಈ ದೇಶದ ಘನತೆವೆತ್ತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಚಂದ್ರಚೂಡ ಸಾಹೇಬರು ಮತ್ತು ಇನ್ನೂ ಆರು ನ್ಯಾಯಾಧೀಶರನ್ನು ಒಳಗೊಂಡಿರ್ತಕ್ಕಂಥ 6.11ರ ಅನುಪಾತದಡಿನಲ್ಲಿ 6 ಜನ ನ್ಯಾಯಾಧೀಶರುಗಳು ಒಳ ಮೀಸಲಾತಿಯನ್ನು ಆಯಾಯ ರಾಜ್ಯ ಸರ್ಕಾರಗಳು ಕೊಡಬಹುದು, ಅದು ಮೀಸಲಾತಿಯ ಸ್ಪಷ್ಟ ಉಲ್ಲಂಘನೆಯಾಗುವುದಿಲ್ಲ ಅಂತೇಳಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ತೀರ್ಪನ್ನು 1/8/2024ರಂದು ಸುಪ್ರೀಂ ಕೋರ್ಟು ಈ ತೀರ್ಪನ್ನು ಹೊರಡಿಸಿದೆ. ಈ ತೀರ್ಪನ್ನು ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸ್ವಾಗತಿಸುತ್ತಾ ಮುಖ್ಯ ನ್ಯಾಯಾಧೀಶರಿಗೆ ಮತ್ತು ಸಹ ನ್ಯಾಯಾಧೀಶರಿಗೆ ನಾವು ಪ್ರಥಮವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಈಗಾಗಲೇ ಸುಮಾರು ಆಂಧ್ರ ಪ್ರದೇಶ, ತೆಲಂಗಾಣ, ಪಂಜಾಬು, ಹರಿಯಾಣ, ಕರ್ನಾಟಕ, ಪ್ರಮುಖವಾಗಿ ದಕ್ಷಿಣ ರಾಜ್ಯಗಳು ಕೂಡ ಅತಿ ಹೆಚ್ಚಾಗಿ ಒಳ ಮೀಸಲಾತಿ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಿದ್ವಿ, ಒತ್ತಡವನ್ನು ಹೇರ್ತಾ ಬರ್ತಾ ಇದ್ವಿ. ಆದರೆ ನಮ್ಮ ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಒಮ್ಮೆ ಚಂದ್ರಬಾಬು ನಾಯ್ಡು ಸರ್ಕಾರ ಒಮ್ಮೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದಂಥ ಸಂದರ್ಭದಲ್ಲಿ ಅದೇ ಸುಪ್ರೀಂ ಕೋರ್ಟ್ ಸಂವಿಧಾನ ಬಾಹಿರ ಅನ್ನುವಂಥ ವಿಚಾರವನ್ನ ಹೇಳಿತ್ತು. ಈಗ ಸುಪ್ರೀಂ ಕೋರ್ಟನ್ನೇ ತನ್ನ ಸ್ಪಷ್ಟವಾಗಿ ಒಳ ಮೀಸಲಾತಿಯನ್ನ ಆಯಾ ರಾಜ್ಯ ಸರ್ಕಾರಗಳು ಕೊಡಬಹುದು, ನೀಡಬಹುದು ಅನ್ನುವಂಥ ಸಂದೇಶವನ್ನ ನೀಡಿದೆ. ಆದ್ರಿಂದನ ಈ ಕೂಡಲೇ ಈಗಾಗಲೇ ನಮ್ಮ ಪಕ್ಕದ ರಾಜ್ಯ, ಹೊಸ ರಾಜ್ಯವಾಗಿರ್ತಕ್ಕಂಥ ತೆಲಂಗಾಣದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ರೇವಂತ್ ರೆಡ್ಡಿ ಅವರು ನಾವು ಸುಪ್ರೀಂ ಕೋರ್ಟ್ ಅನ್ನ ತೀರ್ಪನ್ನ ನಾನು ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಈ ಕೂಡಲೇ ನಾನು ಒಳ ಮೀಸಲಾತಿಯನ್ನ ಕೊಡುವಂತ ನಿಟ್ಟಿನಲ್ಲಿ ಆ ಕಾರ್ಯಕ್ರಮವನ್ನ ಮತ್ತೆ ಆ ಸೌಲಭ್ಯವನ್ನು ಕೊಡುವಂತ ನಿಟ್ಟಿನಲ್ಲಿ ಅನುಷ್ಠಾನಗೊಳಿಸುವಂತ ನಿಟ್ಟಿನಲ್ಲಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಅದು ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದಾರೆ. ಅದೇ ಬಗೆಯಾಗಿ ಮಾನ್ಯ ಶ್ರೀ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ DK Shivakumar ಅವರು ಕೂಡ ಸುಪ್ರೀಂ ಕೋರ್ಟಿನ ತೀರ್ಪನ್ನ ಸ್ವಾಗತಿಸುವುದರ ಜೊತೆಗೆ ಅವರು ಈ ಕೂಡಲೇ ಒಳ ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟು ದುರ್ಬಲ ವರ್ಗದವರಿಗೆ, SST ಜನಾಂಗದವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವರನ್ನ ನಾನು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಮತ್ತು ದಲಿತ ಪರ ಎಲ್ಲ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆಗ್ರಹ ಪಡಿಸ್ತಾ ಇದ್ದೇನೆ. ಆಮೇಲೆ ಈ ತೀರ್ಪು ಬಂದ ನಂತರ ಈ ಕೆಲವೊಂದು ಇದನ್ನ ಸದಾ ಮುಖ್ಯಮಂತ್ರಿಗಳು ಮತ್ತೆ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಶ್ರೀ ಎಚ್ ಮಹದೇವಪ್ಪರು ಕೆಲವು ವಿಚಾರಗಳನ್ನ ಮುಂದಿಡ್ತಾ ಇದ್ದಾರೆ. ಕಾನೂನು ತಜ್ಞರನ್ನ, ಆಮೇಲೆ ಕೆನೆಪದರು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ಅವ್ರು ಇವ್ರನ್ನೆಲ್ಲ ಕರೆದು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳ್ತೀವಿ, ಮಾತಾಡ್ತೀವಿ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಯಾವ ಸಬೂಬು ಕೂಡ ಹೇಳದಲೇನೆ ಬಹಳ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಆದೇಶವನ್ನ ಹೊರಡಿಸಿದೆ. ಆ ಸುಪ್ರೀಂ ಕೋರ್ಟಿನ ಆದೇಶವನ್ನ ಚಾಚು ತಪ್ಪದೆ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಪಾಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅವರು 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ 2016ರ ಡಿಸೆಂಬರ್ 11ನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೆದಂತಹ ಮಾದಿಗರ ಮಹಾ ಸಮಾವೇಶದಲ್ಲಿ ಅವತ್ತೇ ಅವರು ಒಂದು ಸ್ಪಷ್ಟವಾದ ಸಂದೇಶವನ್ನು ಈ ರಾಜ್ಯಕ್ಕೆ ರವಾನೆ ಮಾಡಿದ್ರು. ನಾನು ಒಳ ಮೀಸಲಾತಿಯನ್ನ ಸಂಪುಟ ಸಭೆಯಲ್ಲಿ ಆ ವಿಚಾರವನ್ನು ತಂದು ಕೇಂದ್ರಕ್ಕೆ ನಾನು ಶಿಫಾರಸು ಮಾಡ್ತೀನಿ ಅಂತನ. ಆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯರು ಮಾಡಲಿಲ್ಲ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅದೆಲ್ಲಕ್ಕಿಂತ ಮಿಗಿಲಾಗಿ ಅವರು ಮಾತೆತ್ತಿದ್ರೆ ಅವರು ಸಂವಿಧಾನ, ಪ್ರಜಾಪ್ರಭುತ್ವ ಆಶಯಗಳು, ಅಂಬೇಡ್ಕರ್, ಲೋಹಿಯಾ, ಗಾಂಧಿ ಎಲ್ಲ ವಿಚಾರಗಳನ್ನ ಹೇಳುವಂತ ಒಬ್ಬ ಚಳುವಳಿಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕೂಡಲೇ ಅವರು ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಕೂಡ ಪ್ರತಿಬಿಂಬಿಸ್ಕೊಳ್ತಾ ಇದ್ದಾರೆ. ಈ ಕೂಡಲೇ ಅವರು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಅವರು ಗೌರವಿಸಿ ಸ್ವಾಗತಿಸಿ ಈ ಕೂಡಲೇ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ಅವರು ತೀವ್ರತರವಾಗಿ ವಿಶೇಷ ಸಭೆಯಾಗಲಿ, ವಿಶೇಷ ಅಧಿವೇಶನನ್ನಾಗಲಿ ಕರೆದುಬಿಟ್ಟು ಅವರು ಸಚಿವ ಸಂಪುಟ ಸಭೆ ಆಗ್ಬೋದು, ವಿಶೇಷ ಅಧಿವೇಶನ ಆಗ್ಬೋದು, ಅಥವಾ ವಿಶೇಷ ಸಭೆಯನ್ನ ಕರೆದು ಕಾನೂನು ತಜ್ಞರು ಅದು ಇದು ಅಂತ ಯಾವ ಸಬೂಬು ಹೇಳದಲೇನೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂತಹ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಎಲ್ಲರ ಪರವಾಗಿ ನಾನು ಆಗ್ರಹಪೂರ್ವವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.